Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಏಕ ಮಾನ್ಯ ಶಾಸಕರು ಶಾರದಾಪುರನೇ ಗಾಡಿचं ವಾತ करा ದಯವಿಟ್ಟು आपण
ಅವೈಜ್ಞಾನಿಕ ಒಳ ಮೀಸಲಾತಿ ನೀತಿಗೆ, ಅವೈಜ್ಞಾನಿಕ ಒಳ ಮೀಸಲಾತಿ ನೀತಿಗೆ.
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ.
ಬೇಕೇ ಬೇಕು. ಬಂಜಾರ ಸಮುದಾಯದ ಸಮುದಾಯದ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಈ ಸಂತ ಸೇವಾಲಾಲ್ ಮಹಾರಾಜರ ಹೋರಾಟಕ್ಕೆ.
ಅವೈಜ್ಞಾನಿಕ ಒಳ.
ಮೀಸಲಾತಿ ನೀತಿಗೆ, ಔಪಚಾರಿಕ ಒಳ ಮೀಸಲಾತಿ ನೀತಿಗೆ, ಶೋಷಣೆಗೆ ಒಳಗಾದ ಒಳಗಾದವರ ಹಕ್ಕು ಮೀಸಲಾತಿಯ ನಮ್ಮ ಹಕ್ಕು. ಈ ಗಣತಿ ಒಳ ಮೀಸಲಾತಿ ನೀತಿಗೆ ಬೋಲೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಿ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ತಪಸ್ವಿ ರಾಮರಾವ್ ಮಹಾರಾಜ್ ಕಿ, ತಪಸ್ವಿ ರಾಮರಾವ್ ಮಹಾರಾಜ್ ಕಿ. ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರು ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರವರು ಎರಡು ತಿಂಗಳ ಕಾಲಾವಕಾಶ ತಗೊಂಡಿದ್ದಾರೆ. ಆ ಒಂದು ವರದಿ ಯಾವ ರೀತಿ ಈ ಜನಾಂಗಕ್ಕೆ ಅನುಕೂಲ ಮಾಡುತ್ತೋ ಗೊತ್ತಿಲ್ಲ. ಆದರೆ ನಮಗೆ ಸಿಗ್ತಕ್ಕಂತ ಸಂಪೂರ್ಣ ಸೌಲಭ್ಯ ಈ ಒಳ ಮೀಸಲಾತಿ ಜಾರಿಯಾಗೋದ್ರಿಂದ ಹೋಗುತ್ತಿರುವುದರಿಂದ ನಾವು ಇದರ ವಿರುದ್ಧವಾಗಿ ಅನಿವಾರ್ಯವಾಗಿ ನಾವೆಲ್ಲಾ ಸಮುದಾಯದವರು ಒಟ್ಟಿಗೆ ಮಾಡ್ತಾ ಇದ್ದೀವಿ. ಇದು ಮುಂದೆ ನಿರಂತರವಾಗಿರುತ್ತೆ. ಇದು ಸಾಂಕೇತಿಕ ಹೋರಾಟ ಅಷ್ಟೇ.
ಅವ್ರವ್ರ ಅವ್ರವ್ರ ಊರಿಂದ ವಾಲಂಟಿಯರ್ ಆಗಿ ಅವ್ರವ್ರ ಸ್ವಂತ ಖರ್ಚಿನಲ್ಲಿ ಬಂದಿರ್ತಕ್ಕಂಥ ನಾವು ನಿಜಕ್ಕೂ ತುಂಬಾ ಹೆಮ್ಮೆ ಅನ್ಸುತ್ತೆ. ಈ ರೀತಿಯ ಹೋರಾಟಗಳು ಆದಾಗ ಮಾತ್ರ ನಮ್ಗಳಿಗೆ ನ್ಯಾಯ ಸಿಗೋಕ್ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಸದಾಶಿವ ಆಯೋಗ ಒಳ ಮೀಸಲಾತಿಯ ಹೋರಾಟ ಕಳೆದ ಒಂದು ಹದಿಮೂರು ಹದಿನಾಲ್ಕು ವರ್ಷದಿಂದ ಪ್ರಾರಂಭ ಆಗಿರೋದು ಎಲ್ರಿಗೂ ಗೊತ್ತಿರ್ತಕ್ಕಂತಹ ವಿಚಾರ. ಈಗ ರೀಸೆಂಟ್ ಆಗಿ ಸದಾಶಿವ ಆಯೋಗದ ಒಂದ್ ರೀತಿಯಲ್ಲಿ ಆದ್ರೆ ಸುಪ್ರೀಂ ಕೋರ್ಟಿನ ಆದೇಶ ಆ, ಒಂದು ಒಳ ಮೀಸಲಾತಿಯ ಬಗ್ಗೆ ಒಂದು ಆದೇಶ ಆಗಿದೆ. ಆ ಆ ಉದ್ದೇಶಕ್ಕಾಗಿನೇ ಇವತ್ತು ಎಲ್ಲರೂ ಇವತ್ತು ನಮ್ಮ ಜಿಲ್ಲಾ ಬಂಜಾರ ಸಮಾಜದ ಎಲ್ಲ ನಮ್ಮ ಜಿಲ್ಲೆಯ ಅವರವರ ಸ್ವಂತ ಖರ್ಚಲ್ಲಿ ಅವರೇ ಸ್ವತಃ ಊಟನೂ ಕಟ್ಕೊಂಡ್ ಬಂದು ಇಲ್ಲಿ ಮಾತಾಡ್ಬೇಕು ಮಾಡ್ಬೇಕು ಅಂತಾನೆ ಇತ್ತು ಆಗ್ರಹ. ಅದನ್ನೇ ಈಗ ಆ ಉದ್ದೇಶಕ್ಕೆ ಇವತ್ತೆಲ್ಲರೂ ಇವತ್ತು ಸೇರ್ಕೊಂಡಿರೋದು. ಮುಖ್ಯ ಉದ್ದೇಶ ಇರ್ತಕ್ಕಂಥದ್ದು ಒಳ ಮೀಸಲಾತಿ ಮಾಡ್ಬೇಕು ಅಂತ ಹೇಳಿ ಒಂದು ಆದೇಶ ಆಗಿದೆ. ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಆಯಾ ರಾಜ್ಯಕ್ಕೆ ಬಿಟ್ಟಿದ್ದು, ಆಯಾ ರಾಜ್ಯದವರು ಅಲ್ಲಿರ್ತಕ್ಕಂತ ಎಸ್ ಸಿ ಎಸ್ ಟಿಗಳಿಗೆ ನ್ಯಾಯ ಕೊಡ್ತಕ್ಕಂಥದ್ದನ್ನ ಅವರವರ ಅನುಕೂಲ ಹೇಗಿದೆ, ಅವರ ಸ್ಥಿತಿಗತಿ, ಅವರ ಆರ್ಥಿಕ ಸ್ಥಿತಿ ಹೇಗಿದೆ, ಅವರ ಶೈಕ್ಷಣಿಕವಾಗಿ ಅವರ ಸ್ಥಿತಿ ಹೇಗಿದೆ ಅನ್ನೋದನ್ನೆಲ್ಲವನ್ನು ಅಬ್ಸರ್ವ್ ಮಾಡಿ ಅವರಿಗೆ ಪರ್ಸೆಂಟೇಜ್ ಬೇಸ್ ಮೇಲೆ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಆಯೋಗ ರಚನೆ ಮಾಡಿದೆ. ಬಟ್ ನಮ್ಮ ಉದ್ದೇಶ ಏನಿದೆ ಅಂದ್ರೆ ಸರಿಯಾಗಿ ಜಾತಿಯ ಗಣತಿ ಆಗದಂಗೆ ಇವರು ನಾಲ್ಕು ಪರ್ಸೆಂಟ್ ಐದ್ ಪರ್ಸೆಂಟ್ ಈ ರೀತಿ ಹಂಚೋದು ತುಂಬಾ ದೊಡ್ಡ ತಪ್ಪು. ಇದರಿಂದ ನಮ್ಮ ಸಮಾಜಕ್ಕೆ ತುಂಬಾ ದೊಡ್ಡ ಅನ್ಯಾಯ ಆಗುತ್ತೆ. ಎಲ್ಲರಿಗೂ ಹಂಚ್ಕೊಂಡ್ ತಿನ್ನೋಣ, ನನ್ನ ಅದಕ್ಕೆ ಒಳ ಮೀಸಲಾತಿಗೆ ನಮ್ಮ ವಿರೋಧನೇ ಇಲ್ಲ, ಅದಾಗ್ಲಿ. ಆದ್ರೆ ದತ್ತಾಂಶ ಏನಿದೆ ನಮ್ಮ ಈಗೇನಿದೆ ಈ ಸೆನ್ಸಸ್ ಈ ಪ್ರಕಾರ ಅದನ್ನ ಒಳ ಮೀಸಲಾತಿಯನ್ನು ಕೊಡಲಿ. ಈಗಲೂ ಸಹ ನಮ್ಮ ಸಮಾಜದವರು ಎಲ್ಲೋ ಬೆರಳೆಣಿಕೆಯಷ್ಟು ನಾವೆಲ್ಲ ರಿಸರ್ವೇಶನ್ ಅಲ್ಲಿ ರಾಜಕೀಯವಾಗಿ ಬಂದಿರೋದು ಒಂದ್ ಕಡೆಗಾದ್ರೆ ಆರ್ಥಿಕವಾಗಿ ಸಮಾಜ ಏನಾಗ್ತಿದೆ ಅನ್ನೋದು ಬಹಳ ಮುಖ್ಯ ಪ್ರಮುಖ ಪಾತ್ರ ವಹಿಸುತ್ತೆ. ಆ ನಿಟ್ಟಿನಲ್ಲಿ ಈಗಲೂ ಸಹ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಮತ್ತೆ ಆ ಕಡೆ ನಮ್ಮ ರಾಯಚೂರು, ಬಳ್ಳಾರಿ ಆ ಕಡೆಗೆಲ್ಲ ಈಗಲೂ ಸಹ ಜನ ಗುಳೆಗ್ ಹೋಗ್ತಕ್ಕಂಥದ್ದು. ಸೀಸನ್ ಬಂತು ಅಂದ್ರೆ ಮರಳು ಹೋಗ್ತಕ್ ಹೋಗ್ತಾರೆ, ಗೋವಾಕ್ ಹೋಗ್ತಾರೆ.
ಆ, ಮಕ್ಕಳನ್ನ ಮಾರಾಟ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ತಮ್ಮ ಹೊಟ್ಟೆಪಾಡಿಗೆ, ಬದುಕಿಗೆ ಅನು ಅನಿವಾರ್ಯತೆನೋ ಏನೋ, ಯಾವ್ದ್ಯಾವ್ದು ಒತ್ತಡಗಳು ಅಲ್ಲಿ ಬದುಕುಗಳು, ಆ ರೀತಿ ನಿಟ್ಟಿನಲ್ಲಿ ಬಹಳಷ್ಟು ಅನ್ಯಾಯ ಆಗಿದೆ ನಮ್ಮ ಸಮಾಜಕ್ಕೆ. ದಯವಿಟ್ಟು ಸರ್ಕಾರ ಆ, ದಯವಿಟ್ಟು ಯೋಚನೆ ಮಾಡ್ಬೇಕು. ಈಗ ಎಲ್ಲಾನು ನಮ್ಗೆ ಎಲ್ಲಾ ಸಮಾಜವನ್ನು ಸೇರ್ಕೊಂಡು ನೀವು ಮೂರ್ ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಅಂದ್ಬಿಟ್ರೆ ನಾವು ಸಮಾಜ ಸಮಾಜದವರೇ ಗುದ್ದಾಡ್ಕೊಂಡು ಕೂತ್ಕೊಳ್ಳೋಕೆ ಸಾಧ್ಯ ಆಗುತ್ತಾ? ಪೂರ್ತಿ ಅವೈಜ್ಞಾನಿಕವಾಗಿ ಆಗಿದೆ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇವತ್ತು ವಾಲಂಟಿಯರ್ ಆಗಿ ಅವರವ್ರ ಸ್ವಂತ ಖರ್ಚಿನಲ್ಲಿ ಬಂದು ನಮ್ಮ ಸಮಾಜ ತನ್ನ ಶಕ್ತಿ ಪ್ರದರ್ಶನ ಮಾಡ್ತಾ ಇದೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಇದು ಎಲ್ಲಾ ಜಿಲ್ಲೆಯಲ್ಲೂ ಪ್ರಾರಂಭ ಆಗಿದೆ. ಸರ್ಕಾರ ಈಗಾದ್ರೂ ಎಚ್ಚೆತ್ಕೊಂಡು ಕೂಡಲೇ ಈ ಸಮಾಜಕ್ಕೆ ಏನ್ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕು ಏನಿದೆ ಸರಿಯಾಗಿ ಸೆನ್ಸಸ್ ಪ್ರಕಾರ, ಮತ್ತೆ ಅಲ್ಲಿ ಎಲ್ಲಾ ಪ್ರತಿ ತಾಂಡದಲ್ಲೂ ಆರ್ಥಿಕ ಅಭಿವೃದ್ಧಿ ಏನಾಗಿದೆ ಏನಾಗಿದೆ ಅವರ ಅಧಿಕಾರಿಗಳು ಎಷ್ಟ್ ಜನ ಇದ್ದಾರೆ, ಯಾವ ರೀತಿ ಎಜುಕೇಶನ್ ತಗೊಳ್ತಾ ಇದ್ದಾರೆ, ಅವೆಲ್ಲ ಹಿನ್ನೆಲೆಗಳನ್ನ ಸರ್ಕಾರ ಸ್ಟಡಿ ಮಾಡ್ಬೇಕು. ಮಾಡದೆ ಸಡನ್ ಆಗಿ ಅವರು ಯಾರ್ದೋ ಯಾರನ್ನೋ ಓಲೈಸ್ಕೊಳ್ಳಿ, ಯಾವ ಒಂದು ಸಮಾಜನ ಓಲೈಸ್ಕೊಳ್ಳೋದು ಬೇಡ, ಎಲ್ಲರಿಗೂ ನ್ಯಾಯ ಸಿಗ್ಲಿ ಇದ್ರಲ್ಲಿ ಅನ್ನೋ ನಮ್ಮ ಆಗ್ರಹ ಇದೆ. ಒಳ ಮೀಸಲಾತಿಗೆ ನಮ್ಮ ಅಭ್ಯಂತರ ಇಲ್ಲ, ಅದಕ್ಕೆ ನಮ್ಮ ವಿರೋಧನೂ ಇಲ್ಲ. ಆದ್ರೆ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥದ್ದು ತಪ್ಪು. ಈ ಕೂಡಲೇ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು, ಉಪಮುಖ್ಯಮಂತ್ರಿಗಳು, ಎಲ್ಲ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು ಎಲ್ಲರೂ ಯೋಚನೆ ಮಾಡ್ಬೇಕು. ನಮ್ಮ ಸಮಾಜಕ್ಕೆ ದಯವಿಟ್ಟು ಸರಿಯಾದ ಒಂದು ಸ್ಥಾನಮಾನವನ್ನು ಒಳ ಮೀಸಲಾತಿಯಲ್ಲಿ ಕೊಡ್ಲಿ ಅನ್ನೋದು ನಮ್ಮ ಆಗ್ರಹವಿದೆ. ಆ, ಇದನ್ನು ಖಂಡಿತ ಆ, ಈ ನಮ್ಮ ಸರ್ಕಾರಕ್ಕೆ ಈ ನಮ್ಮ ಕೂಗು ನಮ್ಮ ಜಿಲ್ಲೆಯಿಂದ ಖಂಡಿತ ಕೇಳುತ್ತೆ ಅನ್ನೋದು ನಂಬಿಕೆ ನನಗಿದೆ.
ಅವೈಜ್ಞಾನಿಕ ಒಳ ಮೀಸಲಾತಿ ನೀತಿಗೆ ಜಾತಿ ಗಣತಿ, ಜಾತಿ ಗಣತಿ, ಒಳ ಮೀಸಲಾತಿ ಒಡೆದಾಡುವ ನೀತಿಗೆ, ಒಳ ಮೀಸಲಾತಿ ಒಡೆದಾಡುವ ನೀತಿಗೆ ಬೋಲೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಿ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ಜೈ ಭೀಮ್, ಅಂಬೇಡ್ಕರ್ ಮಹಾರಾಜ್ ಕಿ. ದಿನ ಭಗತ್ ಮಹಾರಾಜ್ ಅವರು ಮಾತಾಡ್ತಾರೆ. ಅವ್ರು ಮಾತಾಡ್ತಾನೆ ಅರ್ಧ ನಿಲ್ಸಿದ್ರು. ನಮ್ಮ ಜನ ಬರ್ಲಿ, ಈ ಸಂದೇಶವನ್ನ ಹೊತ್ಕೊಂಡು ಹೋಗ್ಲಿ, ಈ ಕಾರ್ಯಕ್ರಮನ ಅತ್ಯಂತವಾಗಿ ಯಶಸ್ವಿಗೊಳಿಸ್ಕೊಡ್ಲಿ ಅಂತ ಹೇಳಿ ಅವರು ನಿಲ್ಸಿದ್ರು. ಅವ್ರ ಮಾತನ್ನ ಮುಂದುವರಿಸ್ಲಿ ಅಂತ ಹೇಳಿ ಅವ್ರಿಗೆ ನಾನು ಆ, ಮಾತಾಡ್ಲಿಕ್ಕೆ ಈ ವೇದಿಕೆ.
આપણે આમ લોકો ಹೆಣ್ಮಕ್ಳು ಪಕ್ಕ ಏತಿ ಪೊಸಿಷನ್ ಮಾಯ್ಕतो ಗ್ರೇಟ್ ಹಾವೋ.
ಬಾಕಿ ಕೆಲವು ವಿಷಯ ಮಾತ್ರ ತಮ್ಮನ್ನ ಮೀಸಲಾತಿರವನ್ನ ಬಾರಿ ಶಾರ್ಟ್ ಆಗಿ ಕುಂದಿಸ್ತಾರೆ ಮಾಲಂಚ ವಿಚಾರ. ಬಟ್ ಮತ್ತೆ ತಮ್ಮನ್ನ ಮಾರ್ಮಿಕವಾಗಿ ತಮ್ಮನ್ನ ವಿಚಾರ ಕುಂಚು આપણો ಜಾತಿಯ ಬಗ್ಗೆ આપણો ಮಾಹಿತಿ ಇರತ್ತೋ, આપણો ಕೋણ ಸಾ, આપણો લોહી પાણી કાંઈ છે.